ತಮೇವ Lokashankaram Namami Shankaram ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶಂಕಾರೂಪೇಣ ಮಚ್ಚಿತ್ತಂ ಪಂಕೀಕೃತಮಭೂದ್ಯಯ ಕಿಂಕರೀಯಸ್ಯ ಸಾ ಮಾಯಾ ಶಂಕರಾಚಾರ್ಯಮಾಶ್ರಯೇ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ಪ್ರಿಯ ಬಂಧುಗಳೇ, ಇವತ್ತಿನ ಪುಣ್ಯಭೂಮಿ ಶೃಂಗೇರಿ ಕಾರ್ಯಕ್ರಮದ ಈ ಒಂದು ಸಂಚಿಕೆಗೆ ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಕಾರ್ಯಕ್ರಮದ ಪ್ರಾರಂಭದಲ್ಲಿ ನಮ್ಮ ಗುರು ಪರಂಪರೆಯನ್ನು ಸ್ಮರಿಸ್ಕೊಳ್ತಾ ಶಾರದಾ ಪರಮೇಶ್ವರಿಗೆ ವಂದಿಸುತ್ತಾ ಇವತ್ತಿನ ವಿಷಯದ ಕಡೆಗೆ ಹೋಗೋಣ. ಕಳೆದ ಸಂಚಿಕೆಗಳಲ್ಲಿ ನಾವು ಕ್ರಮವಾಗಿ ಅನೇಕ ವಿಷಯಗಳನ್ನು ನೋಡ್ಕೊಂಡು ಬಂದ್ವಿ. ಅದು ತುಂಗಭದ್ರಾ ಮಾಹಾತ್ಮ್ಯ ಆಗಿರಬಹುದು, ಯಜ್ಞವರಾಹನ ಚರಿತ್ರೆ ಆಗಿರಬಹುದು, ವಿಭಾಂಡಕ ಮಹರ್ಷಿಗಳ ಒಂದು ಚರಿತ್ರೆ ಇರಬಹುದು. ಇದೆಲ್ಲವನ್ನು ನಾವು ತಿಳ್ಕೊಂಡ್ವಿ. ಕಳೆದ ಸಂಚಿಕೆಯಲ್ಲಿ ವಿಭಾಂಡಕ ಮಹರ್ಷಿಗಳಿಗೆ ಋಷ್ಯಶೃಂಗರೆಂಬಂತಹ ಪುತ್ರರು ಜನಿಸಿದರು ಅನ್ನುವಂತಹ ಒಂದು ವಿಷಯವನ್ನು ನಾವು ತಕ್ಕ ಮಟ್ಟಿಗೆ ತಿಳ್ಕೊಂಡ್ವಿ. ಋಷ್ಯಶೃಂಗರ ಚರಿತ್ರೆ ನಮಗೆ ವಿಸ್ತಾರವಾಗಿ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದ ಒಂಬತ್ತು, ಹತ್ತು, ಹನ್ನೊಂದನೇ ಸರ್ಗಗಳಲ್ಲಿ ತಿಳಿಯುತ್ತೆ. ಈ ಬಾಲಕಾಂಡದ ಯಾವ ಘಟ್ಟದಲ್ಲಿ ಋಷ್ಯಶೃಂಗರ ಚರಿತ್ರೆ ಬಂದಿದೆ ಅಂತ ನಾವು ನೋಡೋದಾದರೆ, ದಶರಥನಿಗೆ ಮಕ್ಕಳಿಲ್ಲ, ಸಂತಾನವಿರಲಿಲ್ಲ, ತುಂಬ ದುಃಖಿತನಾಗಿದ್ದ.
ಯಾಕೆ ಅಂದರೆ ನನ್ನದು ಎಂತಹ ವಂಶ, ಆ ವಂಶವು ನಿರ್ವಂಶವಾಗುವಂತಹ ಒಂದು ಸಂದರ್ಭ ಬಂದಿದೆಯಲ್ಲ, ನನಗೆ ಮುಪ್ಪಾಗ್ತಾ ಇದೆ, ನಾನು ವಯಸ್ಸಾಗ್ತಾ ಇದ್ದೀನಿ, ಈಗ ನೋಡಿದರೆ ಸಂದರ್ಭ ಮಕ್ಕಳಾಗುವುದು ಸ್ವಲ್ಪ ಕಷ್ಟಕರವಾದಂತಹ ಒಂದು ಸಂಗತಿಯಾಗಿದೆ, ಏನು ಮಾಡಬೇಕು ಅಂತ ಹೇಳಿ ಚರ್ಚೆ ಮಾಡ್ತಾ ಇದ್ದಾನೆ. ಒಮ್ಮೆ ಸುಯಜ್ಞಂ ವಾಮನ ವಾಮದೇವಂಚ ಜಾಬಾಲಿಂ ಅಥ ಕಾಶ್ಯಪಂ ಪುರೋಹಿತಂ ವಸಿಷ್ಠಂಚ ಯೇ ಚಾನ್ಯೇ ದ್ವಿಜಸತ್ತಮಾಃ ತಾನ್ ಪೂಜಯಿತ್ವಾ ಧರ್ಮಾತ್ಮಾ ರಾಜಾ ದಶರಥಸ್ತದಾ ಇದಂ ಧರ್ಮಾರ್ಥಸಹಿತಂ ಶ್ಲಕ್ಷ್ಣಂ ವಚನಮಬ್ರವೀತ್. ಸುಯಜ್ಞರು, ವಾಮದೇವರು, ಜಾಬಾಲಿಗಳು, ಕಾಶ್ಯಪ, ವಸಿಷ್ಠಾದಿ ಮಹರ್ಷಿಗಳನ್ನು ಮನೆಗೆ ಬರಮಾಡಿಕೊಂಡು ಅವರನ್ನು ವಿಶೇಷವಾದ ಶಾಸ್ತ್ರದ ದೃಷ್ಟಿಯಿಂದ ಶಾಸ್ತ್ರವು ಹೇಳಿರುವ ರೀತಿಯಲ್ಲಿ ಸತ್ಕಾರಾದಿಗಳನ್ನು ಮಾಡಿ ವಿನಯದಿಂದ ಅವರ ಬಳಿ ಒಂದು ಮಾತು ಹೇಳ್ತಾನೆ. ನನಗೆ ಮಕ್ಕಳೇ ಇಲ್ಲ, ಮಕ್ಕಳಿಗಾಗಿ ನಾನು ಹಂಬಲಿಸ್ತಾ ಇದ್ದೀನಿ, ಸುಖ ಅನ್ನುವಂಥದ್ದೇ ನನಗೆ ಇಲ್ಲವಾಗಿದೆ, ಆದ್ದರಿಂದ ಮನೆಯಲ್ಲಿ ಒಂದು ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತ ನನಗೆ ಕಂಡಿದೆ, ತಾವದಕ್ಕೆ ಅನುಗ್ರಹಿಸಬೇಕು ಅಂತ ಕೇಳ್ಕೊಳ್ತಾನೆ. ಯಾವುದಾದ್ರೂ ಕಷ್ಟ ಬಂದರೆ ನಾವು ಈ ಹೋಮ ಮಾಡ್ತೀವಿ, ಈ ಪೂಜೆ ಮಾಡ್ತೀವಿ, ಈ ರೀತಿಯಾದಂಥದ್ದೆಲ್ಲ ತಿಳ್ಕೊಳ್ತೀವಲ್ಲ, ಹಾಗೆ ದಶರಥನೂ ಕೂಡ ಅನೇಕ ಪ್ರಸಿದ್ಧ ಋಷಿಗಳು ತಮ್ಮ ಕುಲ ಪುರೋಹಿತರಾದ ವಸಿಷ್ಠರು ಇದ್ದಂತಹ ಸಂದರ್ಭದಲ್ಲಿ ಈ ಮಾತನ್ನು ಮುಂದೆ ಇಡ್ತಾನೆ. ಆಗ ಮಹಾರಾಜ, ನಿನ್ನ ಆಲೋಚನೆ ಸರಿಯಾಗಿದೆ, ಸರಯೂ ನದಿ ತೀರ ಇದೆಯಲ್ಲಪ್ಪ, ಆ ಸರಯೂ ನದಿಯ ಉತ್ತರ ಭಾಗದಲ್ಲಿ ಒಂದು ವೇದಿಕೆಯನ್ನು ಹಾಕು, ಶ್ರದ್ಧಾಭಕ್ತಿಗಳಿಂದ ಯಜ್ಞದೀಕ್ಷೆಯನ್ನು ನೀನು ತೊಟ್ಟವನಾಗಿ ನಿನ್ನ ಪತ್ನಿಯರೂ ಕೂಡ ಯಜ್ಞದೀಕ್ಷೆಯಲ್ಲಿ ಇರುವಂತೆ ಮಾಡಿ ಲೋಪವೇ ಇಲ್ಲದ ರೀತಿಯಲ್ಲಿ ಯಜ್ಞವನ್ನು ಮಾಡಿಸ್ತಕ್ಕಂತಹ ಒಬ್ಬರು ಒಳ್ಳೆಯ ಪುರೋಹಿತರಿಂದ ನೀನು ಈ ಅಶ್ವಮೇಧ ಯಾಗವನ್ನು ಮಾಡಬೇಕು. ಯಾಕೆ ವಿಧಿ ಗೊತ್ತಿರೋರ ಹತ್ರನೇ ಮಾಡಬೇಕು ಅಂದರೆ, ಯಾರಿಗೆ ಯಜ್ಞ ವಿಧಿಗಳು ತಿಳಿದಿಲ್ವೋ ಅಂತಹವರಿಂದ ಯಜ್ಞ ಮಾಡಿಸ್ಕೊಂಡ್ರೆ ಯಜಮಾನ ನಾಶನಾಗ್ತಾನೆ, ನಾಶವಾಗ್ತಾನೆ ಅವನು ಅನ್ನುವಂಥದ್ದು ಶಾಸ್ತ್ರ ಇರೋದರಿಂದ ಅಂತಹ ಒಳ್ಳೆಯ ಶಾಸ್ತ್ರಜ್ಞಾನ ಇರುವಂತಹ ಒಬ್ಬ ಋಷಿಯನ್ನು ಕರೆಸಿ ಅವನಲ್ಲಿ ಪ್ರಾರ್ಥನೆ ಮಾಡಿ ಆತನ ಕೈಯಿಂದ ನೀನು ಅಶ್ವಮೇಧ ಯಾಗವನ್ನು ಪುತ್ರರ ಪ್ರಾಪ್ತಿಗಾಗಿ ಮಾಡು ಅಂತ ಆಶೀರ್ವಾದ ಕೊಟ್ಟಿದ್ದಾರೆ. ಇದು ನಮಗೆ ಬಾಲಕಾಂಡದ ಎಂಟನೇ ಸರ್ಗದ ಕಡೆಯ ಭಾಗದಲ್ಲಿ ಬಂದಂತಹ ಒಂದು ಚರಿತ್ರೆ. ಅದಾದ ಮೇಲೆ ದಶರಥ ಏನು ಮಾಡ್ತಾನೆ, ಗುರು ಹಿರಿಯರನ್ನು ದರ್ಶನ ಮಾಡಿ ಸಮಾಲೋಚನೆ ಮಾಡಿ ಅವರಿಂದ ಆಜ್ಞೆಯನ್ನು ಪಡ್ಕೊಂಡ ಮೇಲೆ ತನ್ನ ಮಂತ್ರಿಗಳನ್ನು ಮತ್ತು ಇತರೆ ಕೆಲಸಗಾರರನ್ನು ಎಲ್ಲರನ್ನ ಬರಮಾಡಿಕೊಂಡು, ನೋಡಿ, ಸರಯೂ ನದಿಯ ಉತ್ತರ ಭಾಗದಲ್ಲಿ ಒಳ್ಳೆಯ ಅದ್ಭುತವಾದಂತಹ ಒಂದು ವೇದಿಕೆಯನ್ನು ಏರ್ಪಾಡು ಮಾಡಿರಿ, ಅಲ್ಲಿ ನಾನು ಈ ಮಕ್ಕಳು ಬೇಕು ಅನ್ನುವಂತಹ ಸಂಕಲ್ಪದೊಂದಿಗೆ ಪುತ್ರಕಾಮೇಷ್ಟಿ ಅಂತ ಹೇಳಿ ಅಶ್ವಮೇಧ ಯಾಗ, ಅದೊಂದು ರೀತಿಯಾದಂತಹ ಅಶ್ವಮೇಧ ಯಾಗ, ಅಶ್ವವನ್ನು ಬಿಡುವಂತಹದ್ದು, ಅದರ ಸಂರಕ್ಷಣೆಗೆ ರಾಜಪ ಭಟರನ್ನು ಕಳಿಸುವಂತಹದ್ದು, ಇದೆಲ್ಲವನ್ನು ಕೂಡ ಏರ್ಪಾಡು ಮಾಡಬೇಕಾಗತ್ತೆ, ನೀವು ಅದನ್ನು ಮಾಡಿರಿ ಅಂತ ಹೇಳಿ ಈ ಒಂದು ಮಾತಿಗೆ ಅಲ್ಲಿ ನಿಲ್ಲಿಸಿದ್ದಾನೆ. ಅದಾದ ಮೇಲೆ ಆತನಿಗೆ ಒಳ್ಳೆಯ ಮಂತ್ರಿ ಇದ್ದ. ಆ ಮಂತ್ರಿ ಎಂತಹ ಒಳ್ಳೆಯ ಮಂತ್ರಿ ಅಂತ ಹೇಳಿದರೆ ಸುಮಂತ್ರ ಅಂತ ಆತನ ಹೆಸರು. ಆತನು ಎಷ್ಟು ಸನ್ನಿಹಿತನಾಗಿದ್ದ ದಶರಥನಿಗೆ ಅಂದರೆ, ನೀನು ಬೇರೆ ಸಾರಥಿಯನ್ನು ಇಟ್ಕೊಳ್ಬೇಡ, ನಾನೇ ನಿನಗೆ ಸಾರಥಿಯಾಗಿ ಇರ್ತೀನಿ ಅಂತ ಹೇಳಿ ಸುಮಂತ್ರ ದಶರಥನಿಗೆ ಮಂತ್ರಿಯೂ ಹೌದು, ಸಾರಥಿಯೂ ಹೌದು. ಒಂಬತ್ತನೇ ಸರ್ಗ ಈ ರೀತಿ ಶುರು ಆಗತ್ತೆ. ಏತಚ್ಛ್ರುತ್ವಾ ರಹಸ್ಸೂತಃ ರಾಜಾನಮಿದಮಬ್ರವೀತ್ ಶ್ರೂಯತಾಂ ತತ್ಪುರಾವೃತ್ತಂ ಪುರಾಣೇ ಚ ಮಯಾ ಶ್ರುತಂ. ಸುಮಂತ್ರ ದಶರಥನಿಗೆ ಹೇಳ್ತಾ ಇದ್ದಾನೆ ರಹಸ್ಯದಲ್ಲಿ, ಎಲ್ಲರ ಮುಂದೆ ಹೇಳಲಿಲ್ಲ, ಏನು ಆಯಿತು ಆಯಿತು ಅಂತ ಒಪ್ಕೊಂಡು ಎಲ್ಲ ಹೋದ್ರ ಮೇಲೆ ದಶರಥನ ಬಳಿಗೆ ಬಂದ. ನೋಡಿ, ಸುಮಂತ್ರ ಒಳ್ಳೆಯ ಮಂತ್ರಿ, ಅವನಿಗೆ ಮನಸ್ಸಿನಲ್ಲಿ ಏನೆಲ್ಲ ಬರುತ್ತೋ ರಾಜನ ಹಿತಕ್ಕಾಗಿ, ದೇಶದ ಹಿತಕ್ಕಾಗಿ ಒಬ್ಬ ಮಂತ್ರಿ ಆ ರೀತಿ ನಡ್ಕೊಳ್ಬೇಕು ಅಂತ ಶಾಸ್ತ್ರ. ಸುಮಂತ್ರ ಆ ರೀತಿಯಾದವನು. ಅವನು ಹೇಳ್ದ, ರಾಜ, ನಿನ್ನ ಕಥೆಯನ್ನು ನಾನು ಹಿಂದೆನೇ ಯಾವಾಗಲೂ ಒಂದು ಸರ್ತಿ ಕೇಳಿದ್ದೆ. ಹೀಗೆ ಮುಂದೆ ದಶರಥ ಅನ್ನುವ ರಾಜ ಇರ್ತಾನೆ, ಅವನಿಗೆ ಮಕ್ಕಳಾಗಿರೋದಿಲ್ಲ, ಮನಸ್ಸಿನಲ್ಲಿ ಅವನಿಗೆ ಅಶ್ವಮೇಧಯಾಗ ಮಾಡಬೇಕು ಅಂತ ಒಂದು ಇಚ್ಛೆ ಉಂಟಾಗತ್ತೆ. ಆಗ ಗುರು ಹಿರಿಯರನ್ನೆಲ್ಲರನ್ನ ದರ್ಶನ ಮಾಡಿ ಆಜ್ಞೆಯನ್ನು ಪಡ್ಕೊಳ್ತಾನೆ. ಆ ಒಂದು ಸಂದರ್ಭದಲ್ಲಿ ಯಜ್ಞವನ್ನು ಯಾರಿಂದ ಮಾಡಿಸಬೇಕು ಅಂತ ಒಂದು ಬುದ್ಧಿ ಬಂದಾಗ ಆತನಿಗೆ ಒಂದು ಮಾತು ಈ ರೀತಿಯಾದಂತಹದ್ದು ಸ್ಫುರಣೆಗೆ ಬರುತ್ತೆ. ಅದನ್ನು ಒಬ್ಬ ಮಂತ್ರಿ ಅವನಿಗೆ ಹೇಳ್ತಾನೆ ಅಂತ ಯಾರು ಹೇಳಿದರು ಗೊತ್ತಾ ಹಿಂದೆ? ನೋಡು, ಬ್ರಹ್ಮನ ಮಾನಸ ಪುತ್ರನಾದಂತಹ ಸನತ್ಕುಮಾರ ಈ ಕಥೆಯನ್ನು ಹೇಳಿದ್ದಂತಹದ್ದನ್ನು ನಾನು ಕೇಳಿದ್ದೆ, ಹೀಗೆ ಹೇಳಿದ್ನಂತೆ ಅಂತ ಅಂತ ಒಂದು ಮಾತು ಹೇಳ್ತಾನೆ. ಋತ್ವಿಗ್ಭಿಃ ಉಪದಿಷ್ಟೋಯಂ ಪುರಾವೃತ್ತೋ ಮಯಾ ಶ್ರುತಃ ಸನತ್ಕುಮಾರೋ ಭಗವಾನ್ ಪೂರ್ವಂ ಕಥಿತವಾನ್ ಕಥಾಂ. ಹಿಂದೆ ಕೇಳಿದ್ದೆ ಈ ಕಥೆಯನ್ನು. ಋಷೀಣಾಂ ಸನ್ನಿಧೌ ರಾಜನ್ ತವ ಪುತ್ರಾಗಮಂ ಪ್ರತಿ ಕಾಶ್ಯಪಸ್ಯ ತು ಪುತ್ರೋಸ್ತಿ ವಿಭಾಂಡಕ ಇತಿ ಶ್ರುತಿಃ ಶ್ರುತಃ ಋಷ್ಯಶೃಂಗ ಇತಿ ಖ್ಯಾತಃ ತಸ್ಯ ಪುತ್ರೋ ಭವಿಷ್ಯತಿ ಸವನೇ ನಿತ್ಯ ಸಂವೃದ್ಧಃ ಮುನಿರ್ವನಚರಃ ಸದಾ. ಹೀಗೆ ಋಷೀಣಾಂ ಸನ್ನಿಧೌ, ಋಷಿಗಳ ಸನ್ನಿಧಿಯಲ್ಲಿ ಸನತ್ಕುಮಾರರು ಈ ಕಥೆಯನ್ನು ಹೇಳಿದ್ರು ಹಿಂದೆ. ಹೀಗೆ ರಾಜನಿಗೆ ಪುತ್ರನ ಪ್ರಾಪ್ತಿಯಾಗಬೇಕಾದರೆ ಅವನು ಕಾಶ್ಯಪರ ಪುತ್ರನಾದ ವಿಭಾಂಡಕರ ಮಗನಾದಂತಹ ಋಷ್ಯಶೃಂಗ ಅನ್ನುವಂತಹ ಹೆಸರಿನಿಂದ ಖ್ಯಾತನಾಮನಾಗಿರುವಂತಹ, ವನದಲ್ಲಿ ಸದಾ ತಪಸ್ಸು ಸ್ವಾಧ್ಯಾಯದಲ್ಲಿ ನಿರತನಾದಂತಹ ಆ ವ್ಯಕ್ತಿಯಿಂದ ಮಾಡಿಸ್ಕೊಳ್ತಾನೆ ಅಂತ ನಾನು ಕಥೆಯನ್ನು ಕೇಳಿದ್ದೆ. ಆಗ ನಿಮಗೆಲ್ಲರಿಗೂ ಒಂದು ಸಂದೇಹ ಬರ್ಬೋದು, ಹಿಂದೆಯೇ ಇದನ್ನು ಯಾಕೆ ದಶರಥನಿಗೆ ಹೇಳಲಿಲ್ಲ ಸುಮಂತ್ರ ಅಂತ. ಅದಕ್ಕೆ ಉತ್ತರ ಏನು ಅಂದರೆ, ರಾಜನ ಮನಸ್ಸಿಗೆ ಒಂದು ಕೆಲಸ ಮಾಡಬೇಕು ಅಂತ ಬಂದಾಗಲೇ ಅದು ಮಾಡು, ನಿನಗೆ ಒಳ್ಳೆಯದು, ಇದು ಮಾಡಬೇಡ, ಇದು ನಿನಗೆ ಒಳ್ಳೆಯದಲ್ಲ ಅಂತ ಹೇಳಬೇಕಾಗತ್ತೆ ವಿನಃ ಅವರವರಿಗೆ ಏನೇನೋ ತೋಚ್ಕೊಂಡು ಈ ರೀತಿ ನಾನೊಂದು ಕಥೆ ಕೇಳಿದ್ದೆ ನೀನು ಹೇಳು ಅಂದರೆ ರಾಜ ಅದನ್ನು ಯಾವ ರೀತಿ ಸ್ವೀಕರಿಸ್ತಾನೋ ನಾವು ಹೇಳಲಾರ್ವು. ಹಾಗಾಗಿಯೇ ದಶರಥ ಈ ರೀತಿಯಾದ ಆಸೆಯನ್ನು ವ್ಯಕ್ತಪಡಿಸಿದಾಗ ಸುಮಂತ್ರ ಹೇಳ್ತಾನೆ, ಹೀಗೆ ನಾನು ಕೇಳಿದ್ನಪ್ಪ ಅಂತ. ಆಗ ಇವರು ಎಲ್ಲಿರ್ತಾರೆ ಅನ್ನುವ ಪ್ರಶ್ನೆ ಬರುತ್ತೆ. ಅಂಗೇಶು ಪ್ರಥಿತೋ ರಾಜ ಭವಿಷ್ಯತಿ ಮಹಾಬಲಃ ತಸ್ಯ ವ್ಯತಿಕ್ರಮಾದ್ರಾಜ್ಞಃ ಭವಿಷ್ಯತಿ ಸುದಾರುಣ ಅನಾವೃಷ್ಟಿ ಸುಘೋರಾ ವೈ ಸರ್ವಭೂತ ಭಯಾವಹ. ಅಂಗದೇಶದಲ್ಲಿ ಒಬ್ಬ ರಾಜನಿದ್ದ, ಅವನ ಹೆಸರು ರೋಮಪಾದ ಅಂತ. ಆತ ರಾಜ್ಯವನ್ನು ಶಾಸನ ಮಾಡುವ ಸಂದರ್ಭದಲ್ಲಿ ರಾಜಧರ್ಮವನ್ನು ಸ್ವಲ್ಪ ಮಟ್ಟಿಗೆ ತಪ್ಪಿದ್ದ. ಆದ ಕಾರಣ ಆ ಅಂಗದೇಶದಲ್ಲಿ ಬರಗಾಲ ಬಂದ್ಬಿಡಿತು, ಅನಾವೃಷ್ಟಿ ಆಗೋಯ್ತು. ಮಕ್ಕಳು, ದೊಡ್ಡವರು, ವೃದ್ಧರು ಎಲ್ಲರೂ ಕೂಡ ತುಂಬ ಅಂದರೆ ತುಂಬ ಕಷ್ಟವನ್ನು ಅನುಭವಿಸುವಂತಹ ಒಂದು ಸಂದರ್ಭ. ಯಾಕೆ? ಆಹಾರಕ್ಕೆ ಬೆಳೆ ಇಲ್ಲ, ಕುಡೀಲಿಕ್ಕೆ ನೀರಿಲ್ಲ. ಈ ರೀತಿಯಾದ ಒಂದು ಸಂದರ್ಭ ಬಂದಾಗ ಆಗೇನು ಮಾಡ್ತಾನೆ ಅಂದರೆ, ಆ ಅಂಗದೇಶದ ರಾಜನಾದ ರೋಮಪಾದ ಅನೇಕ ವಿಷಯಗಳನ್ನು, ಧರ್ಮಶಾಸ್ತ್ರದ ವಿಷಯಗಳನ್ನು ತಿಳಿದಂತಹ ಅನೇಕ ಜನ ವಿದ್ವಾಂಸರನ್ನು ಕರೆಸ್ಕೊಳ್ತಾನೆ. ಕರೆಸ್ಕೊಂಡು ಈ ರೀತಿ ನಮ್ಮ ರಾಜ್ಯದಲ್ಲಿ ಕ್ಷಾಮ ಬಂದಿದೆ, ಅನಾವೃಷ್ಟಿ ಅನ್ನುವಂತಹದ್ದು ತಾಂಡವವಾಡ್ತಾ ಇದೆ, ಇದರ ಉಪಶಮನವನ್ನು ಮಾಡುವುದಕ್ಕೆ ಒಂದು ಮಾರ್ಗವನ್ನು ನಮಗೆ ಉಪದೇಶ ಮಾಡಬೇಕು ಅಂತ ಕೇಳಿಕೊಂಡಾಗ ಅವರೆಲ್ಲರೂ ಹೇಳ್ತಾರೆ, ನೋಡು, ನಿನಗೆ ಇಮ್ಮಿಡಿಯೇಟ್ ಸದ್ಯ ಆಗಲೇ ಮಳೆ ಬರಬೇಕು ಅಂದರೆ ಒಂದೇ ಉಪಾಯ ಅಪ್ಪ. ಏನು? ಹೀಗೆ ಒಂದು ದಕ್ಷಿಣದಲ್ಲಿ ಒಂದು ಊರಿದೆ, ಒಂದು ವನವಿದೆ ಸಹ್ಯಾದ್ರಿಯ ಪ್ರದೇಶದಲ್ಲಿ. ಅಲ್ಲಿ ಕಾಶ್ಯಪರ ಮಗನಾದಂತಹ ವಿಭಾಂಡಕರ ಸುತನಾದಂತಹ ಋಷ್ಯಶೃಂಗ ಅನ್ನುವಂತಹ ಒಬ್ಬ ಮುನಿ ಇದ್ದಾನೆ. ಆತನು ನಿನ್ನ ದೇಶದಲ್ಲಿ ಕಾಲನ್ನು ಇಟ್ಟ ಕೂಡಲೇ ನಿನಗೆ ಈ ಒಂದು ರಾಜ್ಯದಲ್ಲಿ ಒದಗಿರುವಂತಹ ಅನಾವೃಷ್ಟಿ ಅನ್ನುವಂತಹದ್ದು ತೊಲಗತ್ತೆ, ಸಸ್ಯ ಶ್ಯಾಮಲವಾಗಿ ಈ ರಾಜ್ಯವು ಕಂಗೊಳಿಸತ್ತೆ ಅಂತ ಹೇಳ್ತಾರೆ. ಇವ್ರನ್ನ ಕರ್ಕೊಂಬರೋದು ಹೇಗೆ ಅಂದರೆ, ಇವ್ರಿಗೆ ಯಾವುದೇ ರೀತಿಯಾದ ಲೌಕಿಕ ವಿಷಯಗಳೂ ಗೊತ್ತಿಲ್ಲ. ಇನ್ನು ಯಾವ ಲೌಕಿಕ ವಿಷಯಗಳೂ ಗೊತ್ತಿಲ್ಲ ಅನ್ನುವಂಥದ್ರಲ್ಲಿ ಜನರನ್ನೇ ಅವರು ನೋಡಲಿಲ್ಲ. ತನ್ನ ತಂದೆ ಒಬ್ಬರನ್ನೇ ಬಿಟ್ಟರೆ ಇನ್ಯಾರೂ ಅವರಿಗೆ ಗೊತ್ತಿಲ್ಲ. ನೀವು ಹಾಗೆ ಹೋಗಿ ಕರ್ಕೊಂಡು ಬಂದರೆ ಆಗುವಂಥದ್ದು ಕೆಲಸ ಅಲ್ಲ. ನೋಡಿ, ಮಂತ್ರಿಗಳೆಲ್ಲ ಹೋಗಿ ಅವ್ರ ಹತ್ರ ಏನಾದರೂ ಮಾಡಿ ಕರ್ಕೊಂಬಂದ್ಬಿಡಿ ಅಂದರೆ ಎಲ್ಲ ಮಂತ್ರಿಗಳಿಗೂ ಭಯ ಆಗಕ್ಕೆ ಶುರುವಾಗತ್ತೆ. ನೀವು ಮೊದಲೇ ಘೋರ ತಪಸ್ವಿಗಳು ಅಂತ ಹೇಳ್ತಾ ಇದ್ದೀರಿ, ಕೇವಲ ಅವರಿಗೆ ಏನು ಕೆಲಸ ಅಂದರೆ ತಪಸ್ಸು ಮಾಡೋದು ಮಾತ್ರ ಕೆಲಸ ಅಂತ ಇದ್ದೀರಿ. ನಮಗೇನಾದರೂ ಶಾಪ ಗೀಪ ಕೊಟ್ಬಿಟ್ರೆ ಈಗಲೇ ನಾವು ತುಂಬ ಅಂದರೆ ತುಂಬ ದುಃಖದಲ್ಲಿದ್ದೀವಿ. ಅನಾವೃಷ್ಟಿ, ಮಂತ್ರ ಯಾವುದೂ ಕೆಲಸ ಮಾಡ್ತಾ ಇಲ್ಲ, ಇಲ್ಲಿ ಯಾವುದೇ ರೀತಿಯಾದಂತಹ ಬೇರೆ ರೀತಿಯಾದಂತಹ ಶಾಂತಿ ಕರ್ಮ ಇಲ್ಲಿ ಆಗ್ತಾ ಇಲ್ಲ. ಇದ್ರ ಮೇಲೆ ಋಷಿಗಳ ಶಾಪವೂ ಬಂದುಬಿಟ್ರೆ ನಾವು ಯಾವ ರೀತಿ ತಡ್ಕೊಳ್ಳೋದು ಅಂತ ಕೇಳಿಕೊಂಡಾಗ, ನೋಡಿ ಒಂದು ಉಪಾಯ ಮಾಡಿ ಅಂತ ಹೇಳ್ತಾನೆ ಆ ರೋಮಪಾದ ಅನ್ನುವ ರಾಜ. ಅದೇ ನಮಗೆ ಬಾಲಕಾಂಡದ ಒಂಬತ್ತನೇ ಸರ್ಗದಲ್ಲಿ ಈ ಚರಿತ್ರೆ ಬರುತ್ತೆ. ಅದಾದರ ಮೇಲೆ ಹತ್ತನೇ ಸರ್ಗದಲ್ಲಿ ಸುಮಂತ್ರಶ್ಚೋದಿತೋ ರಾಜ್ಞಾ ಪ್ರೋವಾಚೇದಂ ವಚಸ್ತದಾ. ಸುಮಂತ್ರನು ದಶರಥನಿಗೆ ಹೇಳ್ತಾನೆ, ರೋಮಪಾದನು ಮಂತ್ರಿಗಳಾದಂತಹ ಹಲವಾರು ಜನರನ್ನು ಋಷ್ಯಶೃಂಗರನ್ನು ಕರೆದುಕೊಂಡು ಬರುವಂತಹ ಬಗೆಯನ್ನು ಹೇಳ್ತಾನೆ. ಅದನ್ನು ನಿನಗೆ ಉಪದೇಶ ಮಾಡ್ತೀನಿ ನೋಡು, ಈ ರೀತಿ ಅವರು ಕರ್ಕೊಂಡು ಬಂದ್ರಂತೆ ಅಂತ ಹೇಳಿ ಸುಮಂತ್ರ ದಶರಥನಿಗೆ ಯಾವ ರೀತಿಯಾಗಿ ಋಷ್ಯಶೃಂಗರನ್ನು ಅಂಗದೇಶಕ್ಕೆ ರೋಮಪಾದ ಮಂತ್ರಿಗಳ ಮುಖಾಂತರ ಕರೆಸ್ಕೊಂಡ ಅನ್ನುವಂತಹ ವಿಷಯವನ್ನು ಹೇಳ್ತಾನೆ. ಅದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಬಂಧುಗಳೇ. ಈ ಋಷ್ಯಶೃಂಗರ ಗುಣ ಹೇಗಿತ್ತು, ಅವರನ್ನು ಹೋಗಿ ನೋಡಿದಾಗ ಯಾರು ಕರ್ಕೊಂಡು ಬರುವಂತಹ ಕೆಲಸವನ್ನು ಮಾಡಿದರು, ಮೊದಲಿಗೆ ಬೇರೆಯವರನ್ನು ನೋಡಿದಾಗ ಋಷ್ಯಶೃಂಗರು ಏನು ಮಾಡಿದರು, ಇವೆಲ್ಲವೂ ಒಂಬತ್ತನೇ ಸರ್ಗದಲ್ಲಿ ಚೆನ್ನಾಗಿ ವಿಸ್ತಾರವಾಗಿ ಹೇಳಿದ್ದಾರೆ. ಪ್ರಿಯ ಬಂಧುಗಳೇ, ಒಂದೇ ಮಾತು, ನಮಗೆ ರಾಮಾಯಣ ಅನ್ನುವಂತಹದ್ದು ಆದಿಕಾವ್ಯ. ಮನೆಯಲ್ಲಿ ಅನೇಕ ಗ್ರಂಥಗಳನ್ನು ನಾವು ಇಟ್ಕೊಂಡಿರ್ತೀವಿ.
ಆ ಎಲ್ಲ ಗ್ರಂಥಗಳ ಪೈಕಿ ನಮಗೆ ವಿಶೇಷವಾಗಿ ಮನೆಯಲ್ಲಿ ಇರಬೇಕಾಗಿರುವಂತಹ ಗ್ರಂಥ ಅಂತ ಹೇಳಿದರೆ ಒಂದು ಅಟ್ಲೀಸ್ಟ್ ಒಂದು ಎರಡು ಮೂರು ಪುಸ್ತಕನಾದರೂ ಇರಲೇಬೇಕು. ಸ್ತೋತ್ರ ಸಾಹಿತ್ಯ ಅಂದರೆ ಆದಿಶಂಕರರ ಸ್ತೋತ್ರಗಳು, ಪುರಾಣಾದಿಗಳು ಅಂದರೆ ರಾಮಾಯಣ ಇರಬೇಕು, ಭಾಗವತ ಇರಬೇಕು, ಹಾಗೆ ಭಗವದ್ಗೀತೆ ಎನ್ನುವಂಥದ್ದು ಇರಬೇಕು. ನಮ್ಮ ಗುರುಗಳು ಎಲ್ಲಿ ಹೋದರೂ ರಾಮನ ಆದರ್ಶದ ಬಗ್ಗೆ ಹೇಳ್ತಾರೆ. ರಾಮ ಯಾವ ರೀತಿ ಇದ್ದ ಅಂತ ಹೇಳಿದರೆ ಅವನು ಮೂರ್ತಿ ಎತ್ತಿದ ಧರ್ಮ ಅಂತ ಹೇಳ್ತಾರೆ. ಒಂದು ಧರ್ಮ ಮೂರ್ತಿ ಎತ್ತಿ ಬಂದರೆ ಯಾವ ರೀತಿ ಇರುತ್ತೆ, ಅದು ಶ್ರೀರಾಮನ ಅವತಾರ ಅಂತ. ಅಂತಹ ಶ್ರೀರಾಮಚಂದ್ರನ ಅವತಾರಕ್ಕೆ ಕಾರಣೀಭೂತರಾದಂತಹ ಋಷಿಗಳು ಯಾರು ಅಂದರೆ ಅವರು ಋಷ್ಯಶೃಂಗರು. ಆ ಋಷ್ಯಶೃಂಗರ ಒಂದು ಪ್ರದೇಶದಲ್ಲೇ ನಮ್ಮ ಜಗದ್ಗುರುಗಳು ತಮ್ಮ ತಪೋಭೂಮಿಯನ್ನು ಹಾಕಿಸ್ಕೊಂಡಿರುವಂತಹದ್ದು. ಅಂತಹದ್ದೇ ಈ ಪುಣ್ಯಭೂಮಿ ಶೃಂಗೇರಿ. ಮುಂದಿನ ಸಂಚಿಕೆಯಲ್ಲಿ ಯಾವ ರೀತಿಯಾಗಿ ಬರಮಾಡಿಕೊಂಡ್ರು ಅಂಗದೇಶಕ್ಕೆ ಅನ್ನುವಂತಹ ವಿಷಯದೊಂದಿಗೆ ಪುನಃ ಭೇಟಿಯಾಗೋಣ. ಇವತ್ತಿನ ಈ ವಾಕ್ಕುಸುಮಗಳನ್ನು ಜಗದ್ಗುರುದ್ವಯರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.